ಕಲ್ಯಾಣ ರಾಜ್ಯ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಕಲ್ಯಾಣ ರಾಜ್ಯದ ಅರ್ಥ ಏನು? ಕಲ್ಯಾಣ ರಾಜ್ಯ ಅಂದರೆ ಕಲ್ಯಾಣ ರಾಜ್ಯವನ್ನು ಸುಖಿ ರಾಜ್ಯ ಎಂದು ಕರೆಯಬಹುದು. ಕಲ್ಯಾಣ ರಾಜ್ಯವನ್ನು ಏನಂತ ಕರೀತಾರೆ? ಕಲ್ಯಾಣ ರಾಜ್ಯ ಅಂದರೆ ಸುಖಿ ರಾಜ್ಯ. ಅದರ ವ್ಯಾಖ್ಯೆಯನ್ನು ಏನು ಕೊಡ್ತಾ ಇದ್ದಾರೆ? ಕಲ್ಯಾಣ ರಾಜ್ಯದ ವ್ಯಾಖ್ಯೆ ಜಿ ಡಿ ಎಚ್ ಕೋಲ್ ಅವರ ಪ್ರಕಾರ ಯಾವ ಸಮಾಜದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಕನಿಷ್ಠ ಜೀವನ ಮಟ್ಟ ಮತ್ತು ಸೌಲಭ್ಯಗಳ ಭರವಸೆ ಇದೆಯೋ ಅದುವೇ ಕಲ್ಯಾಣ ರಾಜ್ಯ. ಏನು ಹೇಳ್ತಾ ಇದ್ದಾರೆ? ಯಾವ ಸಮಾಜದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಯಾವ ಸಮಾಜದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಕನಿಷ್ಠ ಜೀವನ ಮಟ್ಟ ಕನಿಷ್ಠ ಜೀವನ ಮಟ್ಟ ಮತ್ತು ಸೌಲಭ್ಯಗಳ ಭರವಸೆ ಇದೆಯೋ ಸೌಲಭ್ಯಗಳ ಭರವಸೆ ಇದೆಯೋ ಅದೇ ಕಲ್ಯಾಣ ರಾಜ್ಯ. ಕಲ್ಯಾಣ ರಾಜ್ಯ ಮತ್ತೊಂದು ವ್ಯಾಖ್ಯೆಯನ್ನು ತಿಳ್ಕೊಳ್ಳುವ. ತನ್ನ ಎಲ್ಲ ಪ್ರಜೆಗಳಿಗೂ ತನ್ನ ಎಲ್ಲ ಪ್ರಜೆಗಳಿಗೂ ವೃತ್ತಿ, ಆದಾಯ, ಶಿಕ್ಷಣ, ವೈದ್ಯಕೀಯ ಸಹಾಯ, ಸಾಮಾಜಿಕ ಭದ್ರತೆ ಮತ್ತು ವಸತಿಯನ್ನು ಒಂದು ನಿರ್ದಿಷ್ಟ ಹಂತದವರೆಗೆ ಒದಗಿಸಲು ನಿರ್ದಿಷ್ಟ ಹಂತದವರೆಗೆ ಒದಗಿಸಲು ಸರಕಾರವು ಸಮ್ಮತಿಸಿರುವಂತಹ ವ್ಯವಸ್ಥೆ ಸರಕಾರವು ಸಮ್ಮತಿಸಿರುವಂತಹ ವ್ಯವಸ್ಥೆಯು ಸುಖಿ ರಾಜ್ಯ ಎನ್ನುವಂಥ ಅರ್ಥವನ್ನು ಕೊಡ್ತದೆ. ಇನ್ನು ಕಲ್ಯಾಣ ರಾಜ್ಯದ ಲಕ್ಷಣಗಳನ್ನು ತಿಳ್ಕೊಳ್ಳೋಣ. ಕಲ್ಯಾಣ ರಾಜ್ಯದ ಲಕ್ಷಣಗಳು: ಒಂದು, ರಾಜ್ಯದ ಕಾರ್ಯಗಳು ತೆರಿಗೆ ವಸೂಲಿ, ಶಾಂತಿ ಮತ್ತು ಸುವ್ಯವಸ್ಥೆ ಏರ್ಪಡಿಸುವುದು. ಇವುಗಳಿಗಷ್ಟೇ ಸೀಮಿತವಾಗಿರದೆ ಜನತಾ ಕಲ್ಯಾಣ ಸಾಧಿಸಲು ಅಗತ್ಯವಿರುವ ಎಲ್ಲ ಕಾರ್ಯಗಳನ್ನು ಕೂಡ ಒಳಗೊಂಡಿರ್ತದೆ. ಎರಡು, ಜನರ ಜೀವನವನ್ನು ಆರ್ಥಿಕ ಹಾಗೂ ಸಾಮಾಜಿಕ ಉತ್ತಮಗೊಳಿಸುವುದು ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಉತ್ತಮಗೊಳಿಸುವುದು ಸರಕಾರದ ಮುಖ್ಯ ಗುರಿಯಾಗಿರುತ್ತದೆ. ಮೂರು, ಸರಕಾರವೇ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಿ ಜನತೆಯ ಆರೋಗ್ಯ ರಕ್ಷಣೆಗೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುತ್ತದೆ. ಮೂರು, ಅನಕ್ಷರತೆ, ನಿರುದ್ಯೋಗ, ಬಡತನ ನಿರ್ಮೂಲನೆಗೆ ಸರಕಾರವು ಸೂಕ್ತ ಕ್ರಮ ತೆಗೆದುಕೊಳ್ಳುತ್ತದೆ. ಜನರ ಬೇಡಿಕೆಗಳನ್ನು ಈಡೇರಿಸಲು ಶಾಲೆಗಳು, ಆಸ್ಪತ್ರೆಗಳು ಹಾಗೂ ಇತರ ಸಂಸ್ಥೆಗಳನ್ನು ಸ್ಥಾಪಿಸಲಾಗುತ್ತದೆ. ಐದು, ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಗೌರವವನ್ನು ಕೊಡುತ್ತದೆ, ತಾರತಮ್ಯತೆಗೆ ಅವಕಾಶ ಕೊಡುವುದಿಲ್ಲ, ಎಲ್ಲರಿಗೂ ನ್ಯಾಯವನ್ನು ದೊರಕಿಸಿಕೊಡುತ್ತದೆ. ಬಡವರು ಹಾಗೂ ದುರ್ಬಲದವರನ್ನು ಕೈಬಿಡದೆ ಬಡವರು ಹಾಗೂ ದುರ್ಬಲದವರನ್ನು ಕೈಬಿಡದೆ ಅವರ ನೆರವಿಗೂ ಕೂಡ ಹೋಗುತ್ತದೆ, ಅವರ ಅಭಿವೃದ್ಧಿಗೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡುತ್ತದೆ. ಸಮಾಜದ ಹಿತದೃಷ್ಟಿಯಿಂದ ಆರ್ಥಿಕ ಹಾಗೂ ಚಟುವಟಿಕೆ ಇತರ ಚಟುವಟಿಕೆಗಳನ್ನು ನಿಯಂತ್ರಿಸುತ್ತದೆ, ಬೆ ಶೋಷಣೆಗೆ ಅವಕಾಶ ಕೊಡುವುದಿಲ್ಲ.
ಕಲ್ಯಾಣ ರಾಜ್ಯವು ಮುಕ್ತ ಆರ್ಥಿಕ ವ್ಯವಸ್ಥೆಯ ನೀತಿಗೆ ವಿರೋಧವಾಗಿದೆ. ಅದು ಮಿಶ್ರ ಆರ್ಥಿಕ ವ್ಯವಸ್ಥೆಯೊಂದಿಗೆ ಮುಕ್ತ ಸಮಾಜವನ್ನು ಪ್ರೋತ್ಸಾಹಿಸುತ್ತದೆ. ಅಷ್ಟೇ ಅಲ್ಲದೆ ಅಷ್ಟೇ ಕಲ್ಯಾಣ ರಾಜ್ಯದ ಲಕ್ಷಣಗಳು ಎಂಟು ಪಾಯಿಂಟ್ಸ್ ಅಲ್ಲದೆ ಮತ್ತೆ ಕೆಲವೊಂದು ಪಾಯಿಂಟ್ಸ್ಗಳಿದೆ. ಅವುಗಳಂದರೆ ಪ್ರಜಾಸತ್ತಾತ್ಮಕ ತತ್ವವನ್ನು ಆಧರಿಸಿದೆ. ಪ್ರಜಾತತ್ ಪ್ರಜಾಸತ್ತಾತ್ಮಕ ತತ್ವವನ್ನು ಆಧರಿಸಿದೆ. ಎರಡು, ಅದು ಆರ್ಥಿಕ ಅಸಮಾನತೆಗಳನ್ನು ತೊಡೆದು ಹಾಕುವ ಗುರಿಯನ್ನು ಹೊಂದಿದೆ. ಆರ್ಥಿಕ ಅಸಮಾನತೆಗಳನ್ನು ತೊಡೆದು ಹಾಕುವ ಗುರಿಯನ್ನು ಹೊಂದಿದೆ. ಮೂರು, ಅದು ಜನರಿಗೆ ಕನಿಷ್ಠ ಮೂಲಭೂತ ಹಕ್ಕುಗಳ ಭರವಸೆಯನ್ನು ನೀಡುತ್ತದೆ. ಜನರಿಗೆ ಕನಿಷ್ಠ ಮೂಲಭೂತ ಹಕ್ಕುಗಳ ಭರವಸೆಯನ್ನು ನೀಡುತ್ತದೆ. ನಾಲ್ಕು, ಅದು ಎಲ್ಲರಿಗೂ ಕನಿಷ್ಠ ಜೀವನ ಮಟ್ಟವನ್ನು ಮತ್ತು ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಅದು ಎಲ್ಲರಿಗೂ ಕನಿಷ್ಠ ಜೀವನ ಮಟ್ಟವನ್ನು ಮತ್ತು ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಐದು, ಅದು ಅತಿ ವ್ಯಾಪಕ ಕಲ್ಯಾಣ ಚಟುವಟಿಕೆಗಳಾದ ಅದು ಅತಿ ವ್ಯಾಪಕ ಕಲ್ಯಾಣ ಚಟುವಟಿಕೆಗಳಾದ ಸಾರ್ವಜನಿಕ ಆರೋಗ್ಯ ವಿಮೆ, ವೈದ್ಯಕೀಯ, ಉದ್ಯೋಗ ಹಾಗೂ ವೃದ್ಧರಿಗೆ, ಅಂಗವಿಕಲರಿಗೆ, ಬಡವರಿಗೆ ಸಹಾಯವನ್ನು ಕೂಡ ಒದಗಿಸುತ್ತದೆ. ಇವಿಷ್ಟು ಕಲ್ಯಾಣ ರಾಜ್ಯದ ಲಕ್ಷಣಗಳು. ಇನ್ನು ಕಲ್ಯಾಣ ರಾಜ್ಯದ ಕಾರ್ಯಗಳನ್ನು ಕೂಡ ತಿಳ್ಕೊಳ್ಳೋಣ. ಕಲ್ಯಾಣ ರಾಜ್ಯವು ಅಸಂಖ್ಯಾತ ಕಾರ್ಯಗಳನ್ನು ನಿರ್ವಹಿಸಬೇಕಾಗಿದೆ. ಅವುಗಳನ್ನು ವಿಲ್ಲೋಲ ಮತ್ತು ಗೆಜೆಟ್ ಅವಶ್ಯ ಕಾರ್ಯಗಳು ಹಾಗೂ ಐಚ್ಛಿಕ ಕಾರ್ಯಗಳು, ಅಂದರೆ ಕಾರ್ಯಗಳು ಕಲ್ಯಾಣ ಕಾರ್ಯಗಳೆಂದು ವರ್ಗೀಕರಿಸಿದ್ದಾರೆ. ರಾಜ್ಯವು ಅವಶ್ಯಕ ಕಾರ್ಯಗಳನ್ನು ತನ್ನ ಅಸ್ತಿತ್ವವನ್ನು ಸಮರ್ಥಿಸಿಕೊಳ್ಳುವ ಸಲುವಾಗಿ ಮಾಡಬೇಕಾಗಿದೆ. ಅವುಗಳೆಂದರೆ ಒಂದು ರಕ್ಷಣೆ ರಕ್ಷಣೆ ಎರಡು ಆಂತರಿಕ ಶಿಸ್ತು ಮತ್ತು ಶಾಂತಿ ಪಾಲನೆ, ಆಂತರಿಕ ಶಿಸ್ತು ಮತ್ತು ಶಾಂತಿ ಪಾಲನೆ. ಮೂರು, ವಿದೇಶಾಂಗ ವ್ಯವಹಾರ ವಿದೇಶಾಂಗ ವ್ಯವಹಾರ. ನಾಲ್ಕು, ನ್ಯಾಯದಾನ ನಾಲ್ಕು ನ್ಯಾಯದಾನ. ಐದು, ಸಾರಿಗೆ ಸಂಪರ್ಕ ವ್ಯವಸ್ಥೆ ಸಾರಿಗೆ ಸಂಪರ್ಕ ವ್ಯವಸ್ಥೆ ಸಾರಿಗೆ ಸಂಪರ್ಕ ವ್ಯವಸ್ಥೆ. ಇನ್ನಷ್ಟು ಕಲ್ಯಾಣ ಕಾರ್ಯಗಳು ಕೂಡ ಇದೆ. ಇದರಲ್ಲಿ ಮೊದಲನೆಯದಾಗಿ ರಕ್ಷಣೆ. ತನ್ನ ಸಾರ್ವಭೌಮತ್ವ ಹಾಗೂ ಭದ್ರತೆಯನ್ನು ಕಾಪಾಡಿಕೊಳ್ಳಲು ವಿದೇಶಿ ಆಕ್ರಮಣವನ್ನು ಎದುರಿಸಲು ರಕ್ಷಣಾ ಪಡೆಗಳನ್ನು ಇರಿಸಿಕೊಳ್ಳುವುದು ಪ್ರತಿಯೊಂದು ರಾಜ್ಯದ ಪ್ರಥಮ ಕರ್ತವ್ಯವಾಗಿದೆ. ಆಂತರಿಕ ಶಿಸ್ತು ಮತ್ತು ಶಾಂತಿ ಪಾಲನೆ ಮಾಡುವಂಥದ್ದು. ಪ್ರತಿಯೊಂದು ರಾಜ್ಯವೂ ಕೂಡ ಆಂತರಿಕ ಶಿಸ್ತು, ಶಾಂತಿಯನ್ನು ಕಾಪಾಡಿಕೊಂಡು ಬಂದು ಪ್ರಜೆಗಳ ಪ್ರಾಣ, ಸ್ವಾತಂತ್ರ್ಯ ಹಾಗೂ ಆಸ್ತಿಪಾಸ್ತಿಗಳಿಗೆ ರಕ್ಷಣೆಯನ್ನು ಕೂಡ ಒದಗಿಸುತ್ತದೆ. ವಿದೇಶಾಂಗ ವ್ಯವಹಾರ. ಆಧುನಿಕ ರಾಜ್ಯವು ಏಕಾಂತ ಜೀವನ ನಡೆಸುವುದು ಸಾಧ್ಯವಿಲ್ಲ. ಪ್ರತಿಯೊಂದು ರಾಜ್ಯವು ತನ್ನ ಬೇಡಿಕೆಗಳ ಪೂರೈಕೆಗಾಗಿ ಇತರ ರಾಷ್ಟ್ರಗಳನ್ನು ಅವಲಂಬಿಸುವುದು ಅನಿವಾರ್ಯವಾಗಿದೆ. ಈ ಕಾರಣದಿಂದಾಗಿ ವಿಶ್ವದ ರಾಷ್ಟ್ರಗಳು ಪರಸ್ಪರ ಮಧುರ ಬಾಂಧವ್ಯವನ್ನಿರಿಸಿಕೊಳ್ಳುವುದೇ ಅಗತ್ಯವಾಗಿದೆ.
ನ್ಯಾಯದಾನ ಮಾಡುವಂಥದ್ದು. ಸರಕಾರವು ಸಮರ್ಥವಾದ, ಸ್ವತಂತ್ರ ಹಾಗೂ ನಿಷ್ಪಕ್ಷಪಾತ ನ್ಯಾಯಾಂಗದ ಮೂಲಕ ನಿಷ್ಪಕ್ಷಪಾತವಾಗಿ ನ್ಯಾಯ ವಿತರಣೆ ಮಾಡಬೇಕು. ಕಾಯ್ದೆಯನ್ನು ಉಲ್ಲಂಘಿಸಿದವರಿಗೆ ಸೂಕ್ತ ಶಿಕ್ಷೆಯನ್ನು ಕೂಡ ನೀಡಬೇಕು. ಐದನೇದು ಸಾರಿಗೆ ಸಂಪರ್ಕ ವ್ಯವಸ್ಥೆ. ಕಲ್ಯಾಣ ರಾಜ್ಯದ ಮತ್ತೊಂದು ಅವಶ್ಯಕ ಕಾರ್ಯವೆಂದರೆ ಜನರಿಗೆ ಸಾರಿಗೆ ಸಂಪರ್ಕ ವ್ಯವಸ್ಥೆಯನ್ನು ಒದಗಿಸಿಕೊಡುವುದಾಗಿದೆ. ರಸ್ತೆ ನಿರ್ಮಾಣ, ದಕ್ಷವಾದ ಅಂಚೆ ಮತ್ತು ತಂತಿ ವ್ಯವಸ್ಥೆಯನ್ನು ಒದಗಿಸುವುದು ಆಧುನಿಕ ಕಲ್ಯಾಣ ರಾಜ್ಯದ ಅವಶ್ಯಕ ಕಾರ್ಯಗಳಲ್ಲಿ ಒಂದಾಗಿದೆ. ಇನ್ನು ಕಲ್ಯಾಣ ಕಾರ್ಯಗಳು ಬೇರೆ ಬೇರೆ ರೀತಿಯಾಗಿದೆ. ಒಂದು, ವ್ಯಕ್ತಿತ್ವದ ಬೆಳವಣಿಗೆಗೆ ಸೂಕ್ತ ಅವಕಾಶಗಳನ್ನು ಒದಗಿಸುವುದು. ವ್ಯಕ್ತಿತ್ವದ ಬೆಳವಣಿಗೆಗೆ ಸೂಕ್ತ ಅವಕಾಶಗಳನ್ನು ಒದಗಿಸುವುದು, ಆರೋಗ್ಯ ರಕ್ಷಣೆಯನ್ನು ಮಾಡುವುದು, ಆರೋಗ್ಯ ರಕ್ಷಣೆ, ಶಿಕ್ಷಣ ಸೌಲಭ್ಯಗಳು, ಶಿಕ್ಷಣ ಸೌಲಭ್ಯಗಳು, ಜನರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವುದು, ಜನರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವುದು, ಸಮಾಜ ಸೇವಾ ಕಾರ್ಯಗಳು, ಸಮಾಜ ಸೇವಾ ಕಾರ್ಯಗಳು, ಸಾಮಾಜಿಕ ನ್ಯಾಯವನ್ನು ಒದಗಿಸುವುದು, ಸಾಮಾಜಿಕ ನ್ಯಾಯವನ್ನು ಒದಗಿಸುವುದು, ವ್ಯಕ್ತಿತ್ವದ ಬೆಳವಣಿಗೆಗೆ ಸೂಕ್ತ ಅವಕಾಶಗಳನ್ನು ಒದಗಿಸುವುದು. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಲು ಅಗತ್ಯವಾದ ಅವಕಾಶಗಳನ್ನು ಒದಗಿಸುವುದು ಪ್ರತಿಯೊಂದು ರಾಜ್ಯದ ಪ್ರಮುಖ ಕಲ್ಯಾಣ ಕಾರ್ಯವಾಗಿದೆ. ಸರಕಾರವು ಎಲ್ಲರನ್ನೂ ಸಮಾನವಾಗಿ ಕಂಡು ಶಿಕ್ಷಣ, ಉದ್ಯೋಗ ಮೊದಲಾದವುಗಳಿಗೆ ಸಂಬಂಧಿಸಿದಂತೆ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಒದಗಿಸಿಕೊಡಬೇಕು. ಕೃತಕ ಅಡೆತಡೆಗಳು ವ್ಯಕ್ತಿತ್ವದ ಬೆಳವಣಿಗೆಗೆ ಅಡ್ಡಿಯಾಗದಂತೆ ನೋಡಿಕೊಳ್ಳುತ್ತಾರೆ. ಆದರೆ ಸಮಾಜದ ದುರ್ಬಲ ವರ್ಗಗಳಿಗೆ ವಿಶೇಷ ಗಮನವನ್ನು ಕೊಡುತ್ತದೆ. ಎರಡನೇ ಪಾಯಿಂಟಲ್ಲಿ ಆರೋಗ್ಯ ರಕ್ಷಣೆ. ಜನರ ಆರೋಗ್ಯ ರಕ್ಷಣೆಯು ಸುಖಿ ರಾಜ್ಯದ ಒಂದು ಪ್ರಮುಖ ಕಾರ್ಯವಾಗಿದೆ. ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟಲಾಗಿದೆ. ಎಲ್ಲ ರೋಗಿಗಳಿಗೂ ಕೂಡ ಉಚಿತ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸುತ್ತದೆ. ಇದಕ್ಕಾಗಿ ಸರಕಾರವು ಹೇರಳವಾಗಿ ಹಣ ಖರ್ಚು ಕೂಡ ಮಾಡುತ್ತದೆ. ಹಳ್ಳಿಗಾಡಿನಲ್ಲಿಯೂ ಸರಕಾರ ಆಸ್ಪತ್ರೆಗಳನ್ನು ಸ್ಥಾಪಿಸಿ ಜನರ ಆರೋಗ್ಯ ರಕ್ಷಣೆಗಾಗಿ ಶ್ರಮಿಸ್ತದೆ. ಮೂರನೆಯದು ಶಿಕ್ಷಣ ಸೌಲಭ್ಯಗಳು. ಶಿಕ್ಷಣ ಸೌಲಭ್ಯ ಎಲ್ಲರಿಗೂ ಕೂಡ ಶಿಕ್ಷಣ ಸೌಲಭ್ಯಗಳನ್ನು ಒದಗಿಸಿಕೊಡುವುದು ರಾಜ್ಯದ ಮುಖ್ಯ ಕಲ್ಯಾಣ ಕಾರ್ಯವಾಗಿದೆ. ಜನರಲ್ಲಿ ತಿಳುವಳಿಕೆ, ರಾಜಕೀಯ ಪ್ರಜ್ಞೆ ಮೂಡಬೇಕಾದರೆ ಅವರಿಗೆ ಶಿಕ್ಷಣ ಅತ್ಯವಶ್ಯಕವಾಗಿದೆ. ಹಿಂದಿನ ಕಾಲದಲ್ಲಿ ಶಿಕ್ಷಣವು ಕೇವಲ ಶ್ರೀಮಂತರ ಸ್ವತ್ತಾಗಿತ್ತು. ಆದರೆ ಆಧುನಿಕ ರಾಜ್ಯವು ಎಲ್ಲರಿಗೂ ಶಿಕ್ಷಣ ಸೌಲಭ್ಯಗಳನ್ನು ಒದಗಿಸಿಕೊಡ್ತದೆ.
ನಾಲ್ಕು, ಜನರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವುದು. ಜನರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿ ಅವರ ಜೀವನ ಮಟ್ಟವನ್ನು ಉತ್ತಮಪಡಿಸುವುದು ಸಹ ರಾಜ್ಯದ ಒಂದು ಪ್ರಮುಖ ಕಲ್ಯಾಣ ಕಾರ್ಯವಾಗಿದೆ. ಜನರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸದೆ ಕಲ್ಯಾಣ ರಾಜ್ಯದ ಬಗ್ಗೆ ಮಾತನಾಡುವುದರಲ್ಲಿ ಅರ್ಥವಿಲ್ಲ. ಬಡವ ಬಲ್ಲಿದರ ನಡುವೆ ಅಗಾಧ ಅನಂತರ ಕಡಿಮೆಯಾಗಬೇಕು. ಪ್ರತಿಯೊಬ್ಬರಿಗೂ ಊಟ ಮಾಡಲು ಆಹಾರ, ತೊಡಲು ಬಟ್ಟೆ, ವಾಸಕ್ಕಾಗಿ ಮನೆ ಇರಬೇಕು. ಕಡುಬಡತನ ಮತ್ತು ನಿರುದ್ಯೋಗ ಕೊನೆಗಾಣಿಸುವುದು ರಾಜ್ಯದ ಕಲ್ಯಾಣ ಕಾರ್ಯವಾಗಿದೆ. ಇನ್ನು ಐದು, ಸಮಾಜ ಸೇವೆ ಕಾರ್ಯಗಳು. ಇನ್ನೊಂದು ಮುಖ್ಯ ಕಲ್ಯಾಣ ಕಾರ್ಯ ಅಂದರೆ ಜನರಿಗೆ ಸಾಮಾಜಿಕ ಸೇವೆಗಳನ್ನು ಒದಗಿಸಬೇಕಾಗಿರುವುದು. ಈ ದಿಸೆಯಲ್ಲಿ ಪಾಶ್ಚಾತ್ಯ ರಾಷ್ಟ್ರಗಳು ಮಾರ್ಗದರ್ಶನ ನೀಡಿವೆ. ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಬ್ರಿಟನ್ ನಿರುದ್ಯೋಗ ವಿಮೆಯನ್ನು ಜಾರಿಗೆ ತಂದಿತು. ಹೀಗೆ ನಿರುದ್ಯೋಗ ಭತ್ಯೆ, ಜೀವ ವಿಮೆ, ವಿವಿಧ ರೀತಿಯ ಸೌಲಭ್ಯ ನಿವೃತ್ತಿ ವೇತನಗಳಿಗಾಗಿ ಇರಬೇಕು. ಹುಟ್ಟಿನಿಂದ ಸಾಯುವವರೆಗೆ ಆರ್ಥಿಕ ಭದ್ರತಾ ವ್ಯವಸ್ಥೆ ಇರಬೇಕು ಎನ್ನುವಂಥದ್ದು. ಕೊನೆಯದಾದಂತಹ ಕಾರ್ಯ ಸಾಮಾಜಿಕ ನ್ಯಾಯವನ್ನು ಒದಗಿಸುವುದು. ಕಲ್ಯಾಣ ರಾಜ್ಯದ ಕಲ್ಪನೆಯ ಸಾಮಾಜಿಕ ನ್ಯಾಯದೊಂದಿಗೆ ತಳುಕು ಹಾಕಿಕೊಂಡಿದೆ. ಕಲ್ಯಾಣ ರಾಜ್ಯವು ಸಾಮಾಜಿಕ ನ್ಯಾಯ ತತ್ವವನ್ನು ಎತ್ತಿ ಹಿಡಿಯಬೇಕು. ಎಲ್ಲ ರೀತಿಯ ಅಸಮಾನತೆಗಳನ್ನು ನಿವಾರಿಸಿ ಎಲ್ಲ ನಾಗರಿಕರಿಗೆ ಸಾಮಾಜಿಕ ಅರ್ಥವ್ಯವಹಾರಗಳಲ್ಲಿ ಸಮಾನ ಅವಕಾಶಗಳನ್ನು ಒದಗಿಸಿಕೊಡುವುದು ಸಾಮಾಜಿಕ ನ್ಯಾಯ ಧ್ಯೇಯವಾಗಿದೆ ಎನ್ನುವಂಥದ್ದು. ಇವಿಷ್ಟು ಕಲ್ಯಾಣ ರಾಜ್ಯದ ಕಾರ್ಯಗಳಲ್ಲಿ ಬರುವಂಥದ್ದು. ಕಲ್ಯಾಣ ರಾಜ್ಯದ ಕಾರ್ಯಗಳು ನಾವು ತಿಳ್ಕೊಂಡೆವು. ಮತ್ತೊಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ಕಲ್ಯಾಣ ರಾಜ್ಯದ ಕಾರ್ಯಗಳಲ್ಲಿ ರಕ್ಷಣೆ, ಆಂತರಿಕ ಶಿಸ್ತು ಮತ್ತು ಶಾಂತಿ ಪಾಲನೆ, ವಿದೇಶಾಂಗ ವ್ಯವಹಾರ, ನ್ಯಾಯದಾನ, ಸಾರಿಗೆ ಸಂಪರ್ಕ ವ್ಯವಸ್ಥೆ, ವ್ಯಕ್ತಿತ್ವದ ಬೆಳವಣಿಗೆಗೆ ಸೂಕ್ತ ಅವಕಾಶಗಳನ್ನು ಒದಗಿಸುವುದು, ಆರೋಗ್ಯದ ರಕ್ಷಣೆಯನ್ನು ಮಾಡುವುದು, ಶಿಕ್ಷಣ ಸೌಲಭ್ಯ, ಜನರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುವುದು, ಸಮಾಜ ಸೇವಾ ಕಾರ್ಯಗಳು, ಸಾಮಾಜಿಕ ನ್ಯಾಯವನ್ನು ಒದಗಿಸುವುದು. ಇವಿಷ್ಟು ಕಲ್ಯಾಣ ರಾಜ್ಯದಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು ಸ್ನೇಹಿತರೆ.